ಸ್ನೇಹಿತರೆ ನಮಸ್ತೆ. ಇವತ್ತಿನ ವಿಚಾರದಲ್ಲಿ ಅಲಸೆ ಚಂಡಿಕೇಶ್ವರಿ ದೇವಾಲಯದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಬೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಈ ದೇವಸ್ಥಾನ ಅಲಸೆ ಎಂಬ ಒಂದು ಹಳ್ಳಿ ಗ್ರಾಮದ ಕೂಡ ಹೌದು. ಇದು ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ತೀರ್ಥ Karnataka ರಾಜ್ಯದಲ್ಲಿದೆ. ದೇವಸ್ಥಾನದ ಮುಖ್ಯ ಪೂಜ್ಯ ದೇವತೆ ಚಂಡಿಕೇಶ್ವರಿ ದೇವಿಯ ಶಕ್ತಿಯನ್ನು ಕೂಡ ಪ್ರತಿಬಿಂಬಿಸುತ್ತದೆ. ಈ ದೇವಾಲಯಕ್ಕೆ ಸ್ಥಳೀಯ ಜನರಿಂದ ಮತ್ತು ಹಳ್ಳಿಯ ಪಟ್ಟಣದ ಭಕ್ತಾದಿಗಳಿಂದ ಭಕ್ತಿಯ ಕಾರ್ಯಕ್ರಮಗಳು, ಹಬ್ಬ ಮಹೋತ್ಸವಗಳು ನಡೆಯುತ್ತದೆ. ಇತಿಹಾಸಬದ್ಧವಾಗಿ ಪ್ರಾಚೀನ ದೇವಾಲಯಗಳ ಪಟ್ಟಿಯಲ್ಲೂ ಈ ದೇವಾಲಯವನ್ನು ಈ ಕೆಲ ವಿವರಣೆಗಳ ಕೂಡ ಪರಿಗಣಿಸಲಾಗಿದೆ. ಅಲಸೆಹಳ್ಳಿ ಹಟ್ಟ ಗ್ರಾಮಾಂತರ ವಾತಾವರಣ, ಅರಣ್ಯ ಮತ್ತು ಘಟ್ಟ ಪ್ರದೇಶದ ಹತ್ತಿರ ಹಳ್ಳಿ ಜಾಗೃತಿಕ ಪರಿಸರ ಮತ್ತು ಸ್ವಾಭಾವಿಕ ಸೌಂದರ್ಯ ಕೂಡ ಹೌದು. ಈ ದೇವಾಲಯ ಭೇಟಿ ಮಾಡುವವರಿಗೊಂದು ಶಾಂತಿಯ ಅನುಭವ ನೀಡುತ್ತದೆ. ಅಲಸೆ ತೀರ್ಥಹಳ್ಳಿ ಶಿವಮೊಗ್ಗ ಮಾರ್ಗದ ಮೇಲೆ ಶಿವಮೊಗ್ಗ ನಗರದಿಂದ ಇಪ್ಪತ್ತೆಂಟು ಕಿಲೋಮೀಟರ್, ತೀರ್ಥಹಳ್ಳಿಯ ಮುಖಾಂತರವಾದರೆ ಇಪ್ಪತ್ತೊಂದು ಕಿಲೋಮೀಟರ್. ಹಳ್ಳಿಯ ಸನ್ನಿವೇಶ, ನೀಳ ಹಸಿರು ಅರಣ್ಯ ಮತ್ತು ಘಟ್ಟಗಳ ಮಧ್ಯೆ ಇರುವ ಪ್ರಕೃತಿ ಪ್ರೇಮಿಗಳಿಗೆ ಒಂದು ಶಾಂತಿಯ ಅನುಭವ ಸಿಗುತ್ತದೆ. ಹಾಗೂ ಧಾರ್ಮಿಕ ಭಾವನೆ ಉಳ್ಳವರಿಗೂ ಒಂದು ಉತ್ತಮ ಮಾರ್ಗವಾಗಿದೆ. ಮತ್ತೆ ಸಿಗೋಣ, ಧನ್ಯವಾದಗಳು.